ಮಹಾಸತ್ಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ಮನ್ವಿತಾ. ಇಂದಿನ ಮಹಾಸತ್ಯದಲ್ಲಿ ನಾನು ತುಳುನಾಡಿನಲ್ಲಿ ನಡೆಯುವ ನಾಗಬ್ರಹ್ಮ ದೇವರ ಕಂಬುಲದಲ್ಲಿ ನಡೆಯುವ ಮಾಹಿತಿಗಳನ್ನು ನಿಮಗೆ ನೀಡಲು ಇಚ್ಛಿಸುತ್ತೇನೆ. ಕಂಬುಲ. ಕಂಬುಲ ಎನ್ನುವುದು ತುಳುವರ ಭಕ್ತಿ ಪ್ರಧಾನವಾದ ಆರಾಧನೆಯಾಗಿದೆ. ಕಂಬುಲದ ಮೂಲಕ ಶ್ರೀ ನಾಗಬ್ರಹ್ಮ ದೇವರನ್ನು ಆರಾಧನೆ ಮಾಡುತ್ತಾರೆ. ಅದರೊಂದಿಗೆ ದೈವಗಳನ್ನು ಆರಾಧಿಸುತ್ತಾರೆ. ಸಮಸ್ತ ದೈವಗಳಿಗೂ ಶ್ರೀ ನಾಗಬ್ರಹ್ಮನೇ ಸೇನಾಧಿಪತಿ. ಕಂಬುಲ ಎನ್ನುವುದು ಒಂದು ಆರಾಧನೆ ಮಾತ್ರ, ಅದು ಕ್ರೀಡೆಯಲ್ಲ. ಕಂಬುಲದ ಗದ್ದೆಗೆ ಅಷ್ಟು ಮಡಿವಂತಿಕೆ ಇದೆ. ಕಂಬುಲ ನಡೆಯುವ ಗದ್ದೆಗೆ ಅಮೆ ಸೂತಕ ಇದ್ದವರಂತೂ ಇಳಿಯಲೇಬಾರದು. ಅದನ್ನು ಅಷ್ಟು ಮಡಿವಂತಿಕೆಯಿಂದ ನೋಡಿಕೊಳ್ಳುತ್ತಾರೆ. ಕಂಬುಲ ನಡೆಯುವಾಗ ಯಾರಾದರೂ ಊರಿನಲ್ಲಿ ಸತ್ತರೆ ಅವರ ಹೆಣವನ್ನು ಕಂಬುಲ ಮುಗಿದ ನಂತರ ಆ ಹೆಣದ ಅಂತ್ಯ ಸಂಸ್ಕಾರ ನಡೆಸುತ್ತಾರೆ. ಶ್ರೀ ನಾಗಬ್ರಹ್ಮ ದೇವರ ಕಂಬುಲ. ಈಗ ಅದನ್ನು ಕಂಬಳ ಎಂದು ಕನ್ನಡದಲ್ಲಿ ಕರೆಯುತ್ತಾರೆ. ಇಂದು ಅದನ್ನು ಕ್ರೀಡೆಯನ್ನಾಗಿ ಮಾಡಿ ಬೆಟ್ಟಿಂಗ್ ದಂಗೆಯನ್ನು ನಡೆಸುವುದು ಇದೆ. ಅಂತಹ ಕಾರ್ಣಿಕ ಪ್ರಸಿದ್ಧವಾದ ಕಂಬುಲಕ್ಕೆ ತಾವೆಲ್ಲರೂ ಬಂದು ದೈವ ದೇವರ ಕೃಪೆಗೆ ತಾವೆಲ್ಲರೂ ಪಾತ್ರರಾಗುವ ಅವಕಾಶವು ಕಾರ್ಣಿಕದ ಕಂಬುಲವು ಡಿಸೆಂಬರ್ ತಿಂಗಳಿನಲ್ಲಿ ನಮ್ಮನ್ನು ಕೈಬೀಸಿ ಕರೆಯುತ್ತವೆ. ಕಂಬುಲವನ್ನು 4ರಿಂದ 5 ದಿವಸದವರೆಗೆ ಆಚರಣೆಯಲ್ಲಿರುತ್ತದೆ. ಮೊದಲ ದಿನ ಕುದಿ ಎಂದು ಕರೆಯುತ್ತಾರೆ. ಅಂದು ಕೂಡ ಕಂಬುಲದ ಗದ್ದೆಯಲ್ಲಿ ಓಟದ ಕೋಣಗಳನ್ನು ಓಡಿಸುತ್ತಾರೆ. ಅಂದು ಕಡಿಮೆ ಸಂಖ್ಯೆಯಲ್ಲಿ ಕೋಣಗಳು ಭಾಗಿಯಾಗಿರುತ್ತದೆ. ಎರಡನೇ ದಿನ ಪಣಿ ಎಂದು ಕರೆಯುತ್ತಾರೆ. ಅಂದು ರಾತ್ರಿ ಇಡೀ ಡೋಲು ಗರ್ನಾಲ್ಗಳ ಅಬ್ಬರ ಜೋರಾಗಿರುತ್ತದೆ. ರಾತ್ರಿ ಇಡೀ ಡೋಲಿನವರ ಶಿಳ್ಳೆ ನೃತ್ಯ ಜೋರಾಗಿರುತ್ತದೆ. ಮೂರನೇ ದಿನ ಕಂಬುಳ ಆಗಿರುತ್ತದೆ. ಅಂದು ಬೆಳಿಗ್ಗೆ ನಾಗಬನದಲ್ಲಿ ನಾಗಬ್ರಹ್ಮ ದೇವರಿಗೆ ತನು ತಂಬಿಲದ ಪೂಜೆ ಅರ್ಪಿಸಿದ ನಂತರ ದೈವಗಳಿಗೆ ನೇಮ ಆರಂಭವಾಗುತ್ತದೆ. ನಂತರ ಓಟದ ಕೋಣಗಳು ಬ್ಯಾಂಡ್ ವಾದ್ಯಗಳ ಸಡಗರದೊಂದಿಗೆ ಮೆರವಣಿಗೆಯಲ್ಲಿ ಕಂಬುಲದ ಗದ್ದೆಗೆ ಇಳಿಯುತ್ತದೆ. ದೈವಗಳು ಸಹ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಕಂಬುಲವನ್ನು ಆರಂಭಗೊಳ್ಳುತ್ತದೆ. ಸೂರ್ಯಾಸ್ತದೊಂದಿಗೆ ಕಂಬುಲವು ಮುಕ್ತಾಯಗೊಳ್ಳುತ್ತದೆ. ನಂತರ ರಾತ್ರಿ ಪೂರಾ ದೈವ ಧರ್ಮ ದೇವರುಗಳಿಗೆ ನೇಮ ನಡೆಯುತ್ತದೆ. ಮರುದಿನ ಮಧ್ಯಾಹ್ನದ ವೇಳೆ ಕಂಬುಲದ ಮೂಲಕ ಕೋಳಿ ಅಂಕ ನಡೆಯುತ್ತದೆ. ಇದರಲ್ಲಿ ಊರಿನವರು ಪಾಲ್ಗೊಂಡು ಕೋಳಿ ಅಂಕವನ್ನು ಚಂದಗಾಣಿಸಿಕೊಡುತ್ತಾರೆ. ಬ್ರಹ್ಮದೇವರ ಶಾಪದಿಂದ ವಿಮೋಚನೆಗೊಯ್ಯಲು ಕುಮಾರಸ್ವಾಮಿಯು ಸುಬ್ರಯಮಾಣಿಯಾಗಿ, ಈಗಿನ ಸುಬ್ರಹ್ಮಣ್ಯನಾಗಿ ಮಾರುವೇಷದಲ್ಲಿ ಕುಕ್ಕೆಗೆ ಬಂದು ಅಲ್ಲಿ ನಾಗಬ್ರಹ್ಮನ ಅವತಾರ ತಾಳುತ್ತಾನೆ. ಮಡೆಸ್ನಾನ ಮುಗಿಸಿ ನಂತರ ಪರ್ವತವನ್ನು ಏರುತ್ತಾನೆ. ಪರ್ವತದ ತುದಿಯಲ್ಲಿ ನಿಂತು ತನ್ನ ಕುಮಾರ ರೂಪವನ್ನು ತಾಳುತ್ತಾನೆ. ಆಗ ಆತನ ದೇಹದಲ್ಲಿ ಅಂಟಿಸಿದ್ದ ಕೊಳೆ ನೀರು ಕೆಳಗಿಳಿದು ಭೂಮಿಯಲ್ಲಿ ಹರಿದು ಹೊಳೆಯಾಗಿ ಮುಂದೆ ನದಿಯಾಗಿ ಹರಿಯುತ್ತದೆ. ಅದುವೇ ಕುಮಾರಧಾರ ನದಿ ಎಂದು ಪ್ರಖ್ಯಾತಿ ಪಡೆದಿದೆ. ಮುಂದೆ ಅದರ ನೀರು ಹರಿದು ಅದರ ಮೇಲೆ ಸಾರ ದೈವಗಳು ನರ್ತನ ಮಾಡುತ್ತವೆ. ಮೂಲಮೈಸಂದಾಯ, ಪಂಜುರ್ಲಿ ದೈವಗಳು ಕೆಸರು ನೀರಿನಲ್ಲಿ ಓಟಕ್ಕಿಳಿಯುತ್ತವೆ. ಕಲ ಕಂಬುಲವಾಗುತ್ತದೆ. ಉತ್ತಮ ಬೆಳೆ ಬೆಳೆಯುತ್ತದೆ. ಮುಂದೆ ಅದನ್ನೇ ಕಂಬಳ ಎಂದು ಸಂತೋಷದಿಂದ ಭಕ್ತಿಯಿಂದ ಸ್ವೀಕರಿಸಿ ಆರಾಧಿಸಿಕೊಂಡು ಬರುತ್ತಾರೆ. ಇಂದಿನ ಮಹಾಸತ್ಯದಲ್ಲಿ ಕಂಬುಲದ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದರೆ ಮಹಾಸತ್ಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಒತ್ತಲು ಮರೆಯದಿರಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ತುಳುನಾಡು. ನಮಸ್ತೆ.